ಮೇಡಮ್, ಇವಾಗ devil ಸಿನಿಮಾ ರಿಲೀಸ್ ಆಗ್ತಾ ಇದೆ 11, 12ನೇ ತಾರೀಕು. ಏನಿದೆ ನಿಮ್ಮ ಅಭಿಪ್ರಾಯ?
ಹಂಗಂದ್ರೆ ಸಖತ್ ಖುಷಿ ಅಂಡ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ನಾನು ಫಸ್ಟ್ ಡೇ ಫಸ್ಟ್ ಶೋ ಒಂದು ಮೂವಿ ನೋಡಿದೀನಿ ಅಂದ್ರೆ ಅದು ನಮ್ dboss ಮಾತ್ರನೇ. ನಾನು ಇನ್ ಯಾವ್ದು like first day first show ಎಲ್ಲ ಮೂವೀಸ್ ನೋಡಿಲ್ಲ. ಸೊ ಅದಕ್ಕೆ first day first show movie ನೋಡೋದಕ್ಕೆ ಕಾಯ್ತಾ ಇದ್ದೀನಿ. ಅಂಡ್ 100% ಚೆನ್ನಾಗಾಗುತ್ತೆ ಮೂವಿ ಅಂಡ್ ಟಾಪ್ ಒನ್ ಅಲ್ಲಿ ಬರುತ್ತೆ. ಕಾಟೇರ ಹೇಗ್ ರೀಚ್ ಆಯ್ತೋ ಜನಕ್ಕೆ, ಇದು ಅದೇ ರೀತಿ ಹೆಸರು ಮಾಡುತ್ತೆ. ಬಾಸ್ ಒಳಗಿದ್ರು ಪರವಾಗಿಲ್ಲ, ಆಚೆ ಜನ ಕಾಪಾಡ್ತಾರೆ. ಸಾರಥಿ ತರ ಇದು ಸೆಕೆಂಡ್ ಮೂವಿ ಆಗುತ್ತೆ.
ಅಂದ್ರೆ Darshan ಅವ್ರ ಅಭಿಮಾನಿ ಅಂತ ಕೇಳ್ಪಟ್ಟೆ. ಅಂದ್ರೆ ಯಾಕೆ ಇಷ್ಟ ಆಗ್ತಾರೆ ಅವರು?
ನಂಗೆ ತುಂಬಾ ಇಷ್ಟ. ಸಿ, ಈ ತರ ಕೆಲ್ಸ ಎಲ್ಲ ಅವರಿಂದನೂ ಒಂಚೂರು ಇನ್ಸ್ಪೈರ್ ಅಂತ ಹೇಳ್ಬೋದು. ಅವರು ಲೈಕ್ ತೋರ್ಸ್ಕೊಂಡೇ ಮಾಡ್ಬೇಕಂತಿಲ್ಲ, ನಮಗ್ ಕಾಣದೆ ತುಂಬಾ ಕೆಲ್ಸಗಳು ಮಾಡಿದ್ದಾರೆ. ಅಂಡ್ ಸಿ, ಎಲ್ರು ನೆಗೆಟಿವ್ ಮಾತ್ರ ಹೇಳ್ತಾರೆ, ಅವ್ರು ಪಾಸಿಟಿವ್ ಏನು ಮಾಡೇ ಇರಲ್ಲ. ನಾನು ಅದಕ್ಕೆ ಒಂದ್ ವ್ಯಕ್ತಿಲಿ ನಮ್ಗೆ ಏನ್ ಬೇಕೋ ಅದನ್ನ ಮಾತ್ರ ನಾವು ಅಡಾಪ್ಟ್ ಮಾಡ್ಕೋಬೇಕು. ಸೊ ನಮ್ ಬಾಸ್ ಮಾಡಿರೋ ಒಳ್ಳೆ ಕೆಲ್ಸಗಳನ್ನೆಲ್ಲ ಇಟ್ಕೊಂಡು, ಅಂಡ್ ಈ ಪ್ರಪಂಚದಲ್ಲಿ ಯಾರು ಕೆಟ್ಟದ್ ಮಾಡದೆ ಇದಾರೆ ಹೇಳಿ? ಎಲ್ರು ತಪ್ಪು ಮಾಡೇ ಮಾಡಿರ್ತಾರೆ. ಸೊ ಹಂಗಾಗಿ ನನಗ್ ನಮ್ ಬಾಸ್ ಒಳ್ಳೆ ಕೆಲ್ಸ ಏನ್ ಮಾಡಿದ್ರೆ ಅದನ್ನ ಇಟ್ಕೊಂಡು ನಂಗೆ ಅವ್ರು ತುಂಬಾ ಇಷ್ಟ.
ಅಂದ್ರೆ ನಿಮ್ಗೆ ಸಿನಿಮಾ ರಂಗದಿಂದ ಇಷ್ಟನಾ ಏನ್ ಅವರು ವೈಯಕ್ತಿಕವಾಗಿ ಇಷ್ಟನಾ?
ಎರಡು ಇಷ್ಟ ಆಗ್ತಾರೆ ನನಗೆ, ಎರಡು ಇಷ್ಟ.
ಹ್ಮ್.
ಇನ್ನು devil ಸಿನಿಮಾ ಏನಕ್ಕೆ ನೋಡ್ಬೇಕು ಅಂತ ಹೇಳ್ತೀರಿ ಮೇಡಮ್?
devil ಸಿನಿಮಾ ಯಾಕೆ ನೋಡ್ಬೇಕು ಅಂದ್ರೆ, ಆಸ್ ಆಲ್ವೇಸ್ ತುಂಬಾ ಚೆನ್ನಾಗಿ ಇರುತ್ತೆ ಮೂವಿ. ಅಂದ್ರೆ ಅವ್ರಿಗೆ ಪ್ರತಿಯೊಂದು ಮೂವಿನೂ ಚಾಲೆಂಜಿಂಗ್ ಆಗೇ ಇರುತ್ತೆ, ಚಾಲೆಂಜಿಂಗ್ ಸ್ಟಾರ್ ತರಾನೇ. ಅಂಡ್ ಮೂವಿ ರಿಲೀಸ್ ಆಗೋದಕ್ ಮುಂಚೆ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ಸಖತ್ತಾಗಿ ಹೋಗುತ್ತೆ ಮೂವಿ ಅಂತ. ಸೊ ಇದಕ್ಕೂ ಅಷ್ಟೇ, ಏನ್ ಎಕ್ಸ್ಪೆಕ್ಟೇಷನ್ ಅವ್ರು ಒಳಗಡೆ ಹೋಗಿದೆ ಅಂತ ಚೂರು ನೆಗೆಟಿವ್ ಮಾಡ್ತಿದ್ದಾರೆ. ಬಟ್ ಮೂವಿ ಮೂವಿ ತರ ನೋಡ್ಬೇಕು. ಕತೆ ಚೆನ್ನಾಗಿರುತ್ತೆ ಅಂಡ್ ಹೊಸ ಲುಕ್ ಇದೆ ಬಾಸ್ದು. ಇಷ್ಟು ದಿನ ಇದ್ದಿದ್ದಕ್ಕಿಂತ ಒಂದು ಡಿಫ್ರೆಂಟ್ ಲುಕ್ ಇದೆ. ಸೊ ನೋಡ್ಬೇಕು ಅಂತ ನಾನ್ ರಿಕ್ವೆಸ್ಟ್ ಮಾಡ್ತೀನಿ.
ಈಗ ಅವರ ಅಭಿಮಾನಿಗಳೇ ಪ್ರಮೋಷನ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳಿರಿ?
ಅವ್ರು ಒಳಗಡೆ ಇದ್ದಾರೆ ಅಂತಲ್ಲ, ಸಿ, ಪ್ರತಿ ಮೂವಿಗೂ ಅಭಿಮಾನಿಗಳೇ ಪ್ರಮೋಷನ್ ಮಾಡೋದು. ಸೊ ಈ ಮೂವಿನೂ ಹಂಗೆ ಲೈಕ್ ಆಸ್ ಯೂಶುವಲ್ ಪ್ರಮೋಷನ್ಸ್ ನಡೀತಾ ಇದೆ. ಅವ್ರಿಗೆ ಯಾವ್ದೇ ತರ ಪ್ರಮೋಷನ್ಸ್ ಬೇಡ, ಜನನೇ ಮೂವಿನ ತಗೊಂಡ್ ಹೋಗ್ತಾರೆ ಮೇಲಕ್ಕೆ. ಸೊ ಅದ್ರ ಬಗ್ಗೆ ಏನ್ ಮಾತಿಲ್ಲ.
ಓಕೆ, dboss ಅಭಿಮಾನಿಗಳಿಗೆ ಏನ್ ಹೇಳ್ತೀರಿ ಮೇಡಮ್?
ಇಷ್ಟು ನಂಬಿಕೆ ಇಟ್ಟು ಬಾಸ್ನ ಕಾಪಾಡ್ತಿದ್ದೀರಾ. ಸೊ ನಾನು ಒಂದು ಅಭಿಮಾನಿಯಾಗಿ ನನ್ ಬಾಸ್ ಅಂದ್ರೆ ಇನ್ನೂ ಇಷ್ಟ, ಇನ್ನೂ ಇಷ್ಟ ಅಲ್ಲ, ಇಷ್ಟ ಪಡ್ತಾನೆ ಇದೀನಿ. ಮುಂಚೆ ನಂಗೆ ಚಿಕ್ಕ ವಯಸ್ಸಿಂದನೂ ಒಂದೇ ಹೀರೋ ಫೇವ್ರೇಟ್, ಅದು dboss. ಅದು ನವಗ್ರಹ ಮೂವಿಯಿಂದ ನಾನು ಫ್ಯಾನ್ ಆಗಿರೋದು. ಸೊ ಬಾಸ್ ಫ್ಯಾನ್ಸ್ಗೂ ಅಷ್ಟೇ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. All the best.
Madam, ಇನ್ನೊಂದ್ ಮಾತು, ಈಗ ಅಭಿಮಾನಿಗಳ ಪ್ರಮೋಷನ್ ಮಾಡ್ತಾ ಇದಾರೆ, ನೀವೇನಾದ್ರೂ ಪ್ರಮೋಷನ್ ಇಳಿತೀರಾ dboss ಅವರ devil ಗೆ?
ಅಫ್ಕೋರ್ಸ್, ನಾನು ಆಲ್ರೆಡಿ ಸಾಂಗ್ ಪ್ರಮೋಷನ್ <laughs> ಮಾಡಿದೀನಿ. ಇದ್ರೆ ನೆಮ್ಮದಿಯಾಗಿರ್ಬೇಕು, ನಾನು ರೀಲ್ಸ್ ಮಾಡಿದೀನಿ. ಸೊ ಹಂಗೆ ಬಾಸ್ ಏನೇ ಇದ್ರು ನಾವು ಶೇರ್ ಮಾಡ್ತೇವೆ. ಅಂಡ್ ಪ್ರತಿಯೊಂದು ಪೋಸ್ಟರ್ ಬಿಟ್ಟಾಗೂ ನಾವು ಸ್ಟೋರಿಗೆಲ್ಲ ಶೇರ್ ಮಾಡ್ತೀವಿ. ಸೊ ಹಂಗಾಗಿ ಪ್ರಮೋಷನ್ ಇದ್ದೇ ಇರುತ್ತೆ ನಮ್ ಕಡೆಯಿಂದ.
Okay, thank you madam.
And ಇನ್ನೊಂದ್ ಹೇಳ್ಬೇಕು ನಾನು, ಎಲ್ಲ ಯಾರೇ ಪ್ರಮೋಷನ್ ಕೇಳಿದ್ರು ದುಡ್ಡು ತಗೊಂಡೆ ನಾನು ಮಾಡಲ್ಲ. ನಮ್ ಬಾಸ್ ಮೂವಿಗೆ ಮಾತ್ರ ದುಡ್ಡು ಕೊಟ್ರು ನಾನು ಇಸ್ಕೊಳಲ್ಲ.
Wow, super. Okay, thank you madam.
Thank.